Hi friends, welcome to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆನೇ ನಾನು 5 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬುಧವಾರ. ಪಾಪು 5 ಗಂಟೆಗೆ ಎದ್ದಿದ್ಲು, ಹಾಗಾಗಿ ಅವಳನ್ನ ಸ್ವಲ್ಪ ಹೊತ್ತು ಹಂಗೆ ಆಟ ಆಡಿಸ್ದೆ, ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಳ್ತಾನೆ. ಅದಾದಮೇಲೆ ಪಾತ್ರೆಗಳನ್ನ ನೈಟು ತೊಳೆಯೋಕ್ಕಾಗಿರಲಿಲ್ಲ, ಸಿಂಟೆಕ್ಸಲ್ಲಿ ನೀರು ಖಾಲಿಯಾಗಿತ್ತು, ಲಿಫ್ಟ್ ಮಾಡಿರಲಿಲ್ಲ ಅವರು. ಹಂಗಾಗಿ ನಾನು ಪಾತ್ರೆಗಳನ್ನೆಲ್ಲ ಬೆಳಗ್ಗೆನೇ ಎದ್ದ ತಕ್ಷಣ ಪಾತ್ರೆಗಳನ್ನ ತೊಳ್ಕೊಂಡೆ, ಸಿಂಕಲ್ಲಿ ಜಾಸ್ತಿ ಆಗುತ್ತೆ ಅಂತೇಳಿ. ಆಮೇಲೆ ಮತ್ತೆ ಟೀ ಮಾಡೋಕ್ಕಿಟ್ಟಿದ್ದೀನಿ ಪಕ್ಕದಲ್ಲಿ, ಅದು ಕೂಡ ಮಳ್ತಾ ಇದೆ. ನಾನು ಸಕ್ಕರೆನ ಟೀಗೆ ಆ್ಯಡ್ ಮಾಡೋಣ ಅಂತ ತೊಗೊಂಡ್ರೆ ನನ್ನ ಮಗ ಅಮ್ಮ ಸಕ್ಕರೆ ಕೊಡು ಅಂತ ಅವನು ಕೂಡ ಬೆಳಗ್ಗೆ ಒಂದು ನಾನು ಕೊಡೋವರೆಗೂ ಕೂಡ ಇರೋದಿಲ್ಲ, ಅವನೇ ತೊಗೊಂಡು ತೊಗೊಂಡು ಹಾಕ್ಕೊಂಡು ತಿಂತಾ ಇರ್ತಾನೆ. ಅದೊಂದೇ ಅಂತಲ್ಲ, ಯಾವ್ದಾನ ಅಡುಗೆ ಮಾಡೋದು ಏನೋ ಡಬ್ಬ ಸೌಂಡ್ ಕೇಳಿಸ್ತಂದರೆ ಬರ್ತಾನೆ, ಅವ್ನು ತಿನ್ನೋದಾದರೆ ಕೊಡೋವರೆಗೂ ಹೋಗೋದಿಲ್ಲ, ಆ ಥರ ಸತಾಯಿಸ್ತಿರ್ತಾನೆ. ಅದಾದಮೇಲೆ ಅವನಿಗೆ ನಾನು ಹಾಲನ್ನ ಸೈಡಿಗೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇವತ್ತು ಸಕ್ಕರೆ ಬೆಲ್ಲ ಖಾಲಿಯಾಗಿತ್ತು, ಅವನಿಗೆ ನಾನು ಸಕ್ಕರೆ ಹಾಕ್ಕೊಡಲ್ಲ ಜಾಸ್ತಿ, ಬೆಲ್ಲ ಇದ್ದರೆ ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೇ ಅವನಿಗೆ ಒಂದು ಸ್ಪೂನಲ್ಲಿ ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ ಕೊಡ್ತಿರ್ತೀನಿ. ಇವತ್ತು ಬೆಲ್ಲ ಇಲ್ದಿದ್ದಕ್ಕೆ ಅವನಿಗೆ ಸ್ವಲ್ಪ ಸಕ್ಕರೆ ಹಾಕಿ ಕೊಡಬೇಕಾಯಿತು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತೀನಿ ಅವನಿಗೆ. ಈ ಕಡೆ ಟೀನೂ ಕೂಡ ಚೆನ್ನಾಗಿ ಮಳ್ತಾ ಇದೆ. ನಾವೊಂದು ಟೀ ಪುಡಿ ಬಂದುಬಿಟ್ಟು ಟಾಟಾ ಗೋಲ್ಡ್ ಟೀ ಕೇರ್ ಅಂತ ಬರುತ್ತೆ, ಗೋಲ್ಡ್ ಕೇರ್ ಅಂತ, ನಾನು ಅದನ್ನು ಬಳಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದರಲ್ಲಿ ಏನೇನೋ ಲೀವ್ಸು, ಕೆಲವೊಂದು ಮಸಾಲೆ ಐಟಮ್ಗಳನ್ನ ಹಾಕಿ ರೆಡಿ ಮಾಡಿರ್ತಾರೆ ಪೌಡ್ರು, ಭಾಳ ಚೆನ್ನಾಗಿರುತ್ತೆ ಟೀ ಪುಡಿ ಟೇಸ್ಟು. ನಾವು ಅದನ್ನೇ ಬಳಸ್ತೀನಿ. ಅದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊತೀನಿ ಟೀ ಪೌಡ್ರು. ಇಲ್ಲಿ ಕೆಲವೊಂದು ಸಲ ಎಲ್ಲ ಕಡೆಯೂ ಸಿಗೋಲ್ಲ ಅಂತೇಳಿ ಇಲ್ಲಿ ಮೋರಿದೆ, ಮೋರಲ್ಲಿ ನಮ್ಗೆ ಬೇಕಾಗಿರೋಷ್ಟು 1/4 kg ಅದೆಲ್ಲ ಹಾಫ್ kg ಜಾಸ್ತಿನೇ ಇಟ್ಟಿರ್ತಾರೆ. ಹಾಗಾಗಿ ನಾನು ಒಂದೇ ಸರಿ ಆನ್ಲೈನಲ್ಲಿ ನನಗೆ ಏನೇನು ಬೇಕೋ ಅದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿರ್ತೀನಿ. ನಾನು ಬಂದು ನಾವು ಊರಿಗೆ ಬಂದಾಗ ತರಿಸ್ಕೊಂಡಿದ್ದೆ. ಇನ್ನೂ ಕೂಡ ಪೌಡ್ರ್ ಖಾಲಿಯಾಗಿಲ್ಲ, 1/4 kg packet ತರಿಸಿದ್ದೆ. ಟೀ ಪುಡಿ ಮಾತ್ರ ಭಾಳ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಷ್ಟೋ ಒಂದು 3-4 ಟೈಪು ಟೇಸ್ಟ್ ಮಾಡಿದ್ದೀನಿ, ಆದರೆ ಇದು ಮಾತ್ರ ಭಾಳ ಇಷ್ಟ ಆಯಿತು ನನಗೆ ಟೇಸ್ಟು ಟೀ ಪೌಡ್ರು. ನಾನು ಟೀ ಕುಡಿದ್ರೆ ಬೆಳಗ್ಗೆ ಬೆಳಗ್ಗೆ ಟೀ ಕುಡಿಲೇಬೇಕು, ಕುಡಿಲಿಲ್ಲ ಅಂದರೆ ನಮ್ಮ ಮನೇಲಂತೂ ನಾನು ಸ್ವಲ್ಪ ಲೇಟ್ ಮಾಡಿದರೂ ಕೂಡ ಅವರು ಟೀ ಕುಡಿಯೋದಕ್ಕೆ ಕಾಯ್ತಾ ಇರ್ತಾರೆ. ಎದ್ದ ತಕ್ಷಣ ಇವತ್ತು ನಾನು ಟೀ ಮಾಡೋಕ್ಕೆ ಹೋಗಲಿಲ್ಲ, ಪಾತ್ರೆಗಳು ತೊಳಿಬೇಕಾಗಿತ್ತು. ಯಾಕಂದರೆ ಪಾತ್ರೆಗಳು ತುಂಬ ಆಗಿಬಿಡ್ತಾವಲ್ವ ಆಮೇಲೆ ಅಡುಗೆ ಮಾಡಿದ ಮೇಲೆ ಅಂತ. ಈಗ ನೋಡಿ ಟೀನು ಬಿಸ್ಕೆಟು ರೆಡಿ ಆಯಿತು. ಅದಾದಮೇಲೆ ಅವ್ರಿಗೆ ಕೊಟ್ಟೆ ನಾನು. ಮತ್ತು ಬೆಳಿಗ್ಗೆ ಅಡುಗೆ ನಾನು ಟಿಫನ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಚಿಕನ್ ಸಾರು ರಾತ್ರಿದಿತ್ತು, ಮುದ್ದೆಯನ್ನು ಮಾಡಿ ಅದನ್ನೇ ಊಟ ಮಾಡ್ಕೊಂಡ್ವಿ. ಮಧ್ಯಾಹ್ನಕ್ಕೆ ಕೂಡ ಇತ್ತು. ನೋಡಿ ಪಾಪುನ ಯಾವ ಥರ ಆಟ ಆಡಿಸ್ತಾ ಇದ್ದಾನಂತ. ಅವಳೊಬ್ಬಳೇ ಆದರೆ ಅಳ್ತಿರ್ತಾಳೆ, ಹಾಗಾಗಿ ನಾನು ಆಟ ಆಡಿಸೋಂತ ಬಿಟ್ಟಿದ್ದೆ ಅವನಿಗೆ, ಆಟ ಆಡಿಸ್ತಾ ಇದ್ದಾನೆ. ಅದಾದಮೇಲೆ ಪಾಪುಗೆ ಸ್ನಾನ ಮಾಡಿಸ್ದೆ. ಇವತ್ತು ಹೊರಗಡೆ ಬೆಳಿಗ್ಗೆಯಿಂದನೂ ತುಂಬಾ ಮೋಡ ಇತ್ತು, ಹೊರಗಡೆ ಡೋರ್ ತೆಗಿಯೋಕ್ಕೆ ಆಗಲಿಲ್ಲ, ಅಷ್ಟು ಶೀತ ಇತ್ತು. ಇವತ್ತು ಸಂಜೆ ಲಾಗು ನಾನು ಸಾಯಂಕಾಲ ಪೂಜೆ ಮಾಡಿದೆ. ಅದಾದಮೇಲೆ ನನ್ನ ಮಗ ಅಮ್ಮ ನನಗೆ ಫೋಟೋ ಹೊಡಿ ಅಂತೇಳಿ ನಾನು ಪೂಜೆ ಮಾಡಿ ದೀಪ ಹಚ್ಚಿದ್ನಲ್ವ, ಅವನು ಅದ್ರ ಮೇಲೆ ಹತ್ತಿ ಅಮ್ಮ ನನಗೊಂದು ವೀಡಿಯೋ ಮಾಡಮ್ಮ, ನನಗೆ ಫೋಟೋ ಮಾಡಮ್ಮ ಅಂತ ಕೇಳ್ತಾ ಇದ್ದ.
ನನಗೆ ಇನ್ನೊಂದ್ಸಲ ಈ ಥರ ಹೊಡಿ, ಈ ಥರ ಹೊಡಿ ಅಂತೇಳಿ ಅವನು ಸ್ವೆಟ್ ಹಾಕೊಂಡು ಕ್ಲೀನಾಗಿ. ಅದಾದಮೇಲೆ ನೈಟಿಗೆ ನಾನು ಸಾಂಬಾರು ಮಾಡ್ಕೊಳ್ಳೋದು ಬೇಡ ಅಂತೇಳಿ ಮಧ್ಯಾಹ್ನನೇ ಊಟ ಮಾಡಿದ್ವಲ್ಲ, ಸಾಂಬಾರು ಅದು ಖಾಲಿಯಾಗಿತ್ತು. ನೈಟಿಗೆ ನಾನು ಸಾಂಬಾರು ಮಾಡೋದು ಆಗಲ್ಲ, ಮತ್ತು ಬೆಳಿಗ್ಗೆ ಊಟ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ತಿಂಡಿ ಮಾಡೋಣ ಬೇಗ, ಇಬ್ಬರಿಗೆ ಅಲ್ವಾ, ಸುಮ್ಮನೆ ಏನಕ್ಕೆ ಅಂತೇಳಿ ನಾನು ಟಿಫನ್ ರೆಡಿ ಮಾಡ್ಕೊತಿದ್ದೀನಿ. ಇದು ಉಪ್ಪಿಟ್ಟು ಮಾಡೋಣ ಅಂತೇಳಿ ಈರುಳ್ಳಿ, ಇಲ್ಲಿ ನಾನು ಕಡಲೆಕಾಯಿ, ಇದು ಕಡಲೆಬೇಳೆ ಖಾಲಿಯಾಗಿತ್ತು, ಹಾಗಾಗಿ ನಾನು ಸ್ವಲ್ಪ ಶೇಂಗಾ ಬೀಜ ಇತ್ತು ಅದನ್ನೇ ಹಾಕಿದ್ದೀನಿ. ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ನಾನು ಎರಡೇ ಬಳಸ್ಕೊಳೋದು, ಯಾಕಂದರೆ ಖಾರ ಆದರೆ ನಮ್ಮ ಮಗನೂ ಊಟ ಮಾಡ್ತಾನಲ್ವ, ಅವನಿಗೂ ಕೂಡ ಖಾರ ಆದರೆ ತಿನ್ನೋದಿಲ್ಲ ಅಂತೇಳಿ ನಾನು ಎರಡೇ ಹಸಿಮೆಣ್ಸಿನ್ಕಾಯಿ ಬಳಸ್ಕೊತೀನಿ. ಇವತ್ತು 2 ಈರುಳ್ಳಿ ಹಾಕಿದ್ದೀನಿ, ಮತ್ತು ಟೊಮೊಟೊ, ಮತ್ತು ಬೇಗ ಸಾಫ್ಟ್ ಆಗಲಿ ಅಂತೇಳಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಗ ಫ್ರೈ ಮಾಡ್ಕೊತೀನಿ. ಮನೇಲಿ ಕಾಯಿ ಒಡೆದಿರೋದು ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರಿಗೆ ಕಾಯಿ ಸುಲ್ಕೊಡ್ರಿ ಅಂತ ಹೇಳಿದ್ದೀನಿ, ಅವರು ಕಾಯಿ ಸುಲ್ಕೊಂಬರಕ್ಕೆ ಹೋಗಿದ್ದಾರೆ. ಇವಾಗ ನಾನು ಈ ನೈಟಿಗೆ ಕಾಯಿ ಸುಲಿಸ್ಕೊಂಡ್ರೆ ಮತ್ತೆ ಬೆಳಿಗ್ಗೆ ಟಿಫನ್ ಮಾಡೋಕ್ಕೆ ಬೇಗ ಈಸಿ ಆಗುತ್ತೆ. ಮತ್ತು ಚಳಿ ಇರೋದ್ರಿಂದ ಹೊರಗಡೆ ಬೇಗ ಎದ್ದೇಳೋಕ್ಕೂ ಆಗಲ್ಲ, ಮತ್ತು ಅವರು ಕೂಡ ಸುಲ್ಕೊಡೋಷ್ಟೊತ್ತಿಗೆ ನನಗೂ ಲೇಟ್ ಆಗುತ್ತೆ, ಮತ್ತು ವೇಟ್ ಮಾಡೋಕ್ಕಾಗಲ್ಲ ಅಂತೇಳಿ ಅವರು ಕಾಯಿ ಸುಲ್ಕೊಡ್ತೀನಿ ಅಂತ ಹೋಗಿದ್ದಾರೆ. ಇವತ್ತು ಉಪ್ಪಿಟ್ಟಿಗೆ ನಾನು ಕೊತ್ತಂಬರಿ ಸೊಪ್ಪೇ ಹಾಕ್ತಿಲ್ಲ, ಯಾಕಂದರೆ ಕೊತ್ತಂಬರಿ ಸೊಪ್ಪು ತೊಗೊಂಡಿರಲಿಲ್ಲ ನಾನು, ಖಾಲಿಯಾಗಿತ್ತು. ಹಾಗಾಗಿ ಕಾಯಿ ತುರಿ ಮತ್ತು ಜಾಸ್ತಿ ಏನು ಪದಾರ್ಥ ಹಾಕಿಲ್ಲ, ತರಕಾರಿ ಇತ್ತು, ನಾನು ಬೀನ್ಸಿ ಕ್ಯಾರೆಟು ಅದನ್ನು ಕೂಡ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಇರಲಿ ಬಿಡು, ಸಿಂಪಲ್ಲಾಗೆ ಮಾಡ್ಕೊಳ್ಳೋಣ ಒನ್ ಟೈಮ್ಗೆ ಅಂತೇಳಿ ನಾನು ರೆಡಿ ಮಾಡ್ಕೊತಿದ್ದೀನಿ. ಅದಾದಮೇಲೆ ನಾನು ಇಬ್ಬರಿಗಾದರೆ 3 ಗ್ಲಾಸ್ ನೀರು ಹಾಕ್ಕೊತೀನಿ ಉಪ್ಪಿಟ್ಟಿಗೆ. ಜಾಸ್ತಿ ಮಾಡಿದರೆ ಮತ್ತೆ ವೇಸ್ಟ್ ಆಗಿಬಿಡುತ್ತೆ ನೋಡಿರಿ, ಮತ್ತು ಬೆಳಿಗ್ಗೆ ತಿನ್ನೋಕ್ಕಾಗಲ್ಲ. ನಾನು ಇದೇ ಟೈಮಲ್ಲಿ ಕಾಯಿ ತುರಿನ ಅದು ನೀರು ಮರಳಬೇಕಾದ್ರೆ ಉಪ್ಪಿಟ್ಟಿಗೆ ಆಲ್ರೆಡಿ ಉಪ್ಪು ಎಲ್ಲ ಹಾಕಿರ್ತೀನಿ ಟೇಸ್ಟಿಗೆ. ಈಗ ಅದು ಮರಳ್ಬೇಕಾದ್ರೆ ಕಾಯಿ ತುರಿ ಹಾಕ್ಕೊಂಡ್ಬಿಡ್ತೀನಿ, ಯಾಕಂದರೆ ಚೆನ್ನಾಗಿರುತ್ತೆ ಅದು ಮಸಾಲೆ ಜೊತೆ ಚೆನ್ನಾಗಿ ಬೇಯುತ್ತೆ ಅಂತೇಳಿ ನಾನು ಆವಾಗಲೇ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ತೀನಿ, ಚೆನ್ನಾಗಿ ಕುದಿ ಬರೋವರೆಗೂ. ಇನ್ನು ತರಕಾರಿ ಇದ್ದರೆ ತರಕಾರಿನೆಲ್ಲ ಹಾಕ್ಕೋಬೋದು, ನಾನು ಅದನ್ನೆಲ್ಲ ತರಕಾರಿ ಎಲ್ಲ ಹೆಚ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿ, ಪಾಪು ಇರುತ್ತೆ, ಪಾಪು ಅಳ್ತಾ ಇರ್ತಾಳೆ ಅಂತೇಳಿ ನಾನು ತರಕಾರಿ ಹಾಕ್ದಲೇ ಇವತ್ತು ಉಪ್ಪಿಟ್ಟು ಮಾಡ್ತಿದ್ದೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತೀನಿ. ಕುದಿಸಿದ್ರೆ ಏನಾಗ್ಬಿಡುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದಾದಮೇಲೆ ಸ್ವಲ್ಪ ಟೇಸ್ಟ್ ನೋಡ್ತೀನಿ, ಏನಾದರೂ ಉಪ್ಪು ಏನಾದರೂ ಕಮ್ಮಿ ಆಗಿದ್ದರೆ ಉಪ್ಪು ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ರವೆನ ಹಾಕಿ ಚೆನ್ನಾಗಿ ತಿರುಗಿಸಿದ್ದೀನಿ, ತಿರುಗಿಸ್ತಾ ಇದ್ದೀನಿ, ಸಾರಿ, ಒಂದೇ ಒಂದು ನಿಮಿಷ ಹಿಂಗೆ ತಿರುಗಿಸ್ಬಿಟ್ಟು ಅದಾದಮೇಲೆ ಆಫ್ ಮಾಡಿಬಿಟ್ಟು, ಸ್ಟವ್ ಆಫ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನಾವು ಉಪ್ಪಿಟ್ಟು ಜೊತೆಗೆ ನಾವು ಇವತ್ತು ಏನಿಲ್ಲ, ಉಪ್ಪಿನಕಾಯಿನೇ ಇಲ್ಲ, ನಾನು ತಿನ್ನಬಾರ್ದಂತ ತರಿಸ್ಕೊಂಡಿಲ್ಲ ಪಾಪು ಇರೋದ್ರಿಂದ. ಮತ್ತು ನಾವು ಮೊಸರು ಮಜ್ಜಿಗೆ ಇದೆ, ಇಲ್ಲ ಮೊಸರು ಇದೆ, ಮೊಸರು ಜೊತೆ ತಿನ್ನೋಣ ಅಂತೇಳಿ ನಮ್ಮ ಹಸ್ಬೆಂಡು ಅದನ್ನು ಮಜ್ಜಿಗೆ ಥರ ಮಾಡ್ಕೊಂಡು ಅವರು ಉಪ್ಪಿಟ್ಟು ಕಲಸ್ಕೊಂಡು ಊಟ ಮಾಡ್ತಾರೆ. ಇವತ್ತಿನ ವೀಡಿಯೋನ ಪ್ಲೀಸ್ ಯಾರಾದ್ರು ಹೊಸಬ್ರು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ.
ಇವತ್ತಿನ ಈ ವ್ಲಾಗು ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you so much. Please ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತೀನಿ. ಪ್ಲೀಸ್ ಬ್ಯಾಡ್ ಕಮೆಂಟ್ ಯಾರು ಹಾಕಬೇಡಿ.